ಮನದಲ್ಲಿ ಸ್ಮರಿಸಿಕೊಳ್ತಾ ಇವತ್ತಿನ ಪುಸ್ತಕವನ್ನು ಬಿಡುಗಡೆ ಮಾಡಿದಂತಹ, ಅದರ ಮುಂದೆ ಕುರಿತು ಮಾತನಾಡಿದಂಥ ವಿದ್ವಾಂಸರಾಗಿ ಬಸವರಾಜ್ ಅವರೇ, ಇವತ್ತು ವಿಶೇಷವಾಗಿ ಮಕ್ಕಳಿಗೆಲ್ಲ ಪ್ರಸಾದವನ್ನು ನೀಡೋದಕ್ಕೆ ಅವರು ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇರುವಂತಹ ವೇದಿಕೆಯಲ್ಲಿ ಈಗ ತಾನೇ ಆಸೀನರಾದಂತಹ ಅಂಜನಾ ತಾಯಿಯವರೇ, ಜಯರಾಮ್ರವರೇ, ಅವರ ತಾಯಿ, ತಂದೆ ತಾಯಿಯವರ ಹೆಸರಿನಲ್ಲಿ ಇವತ್ತು ನಿಮ್ಮೆಲ್ಲರಿಗೂ ಕೂಡ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಂಜನಾ ಮತ್ತು ಜಯರಾಮ್ರವರು. ಇವತ್ತು ವಿಶೇಷವಾಗಿ ಒಂದು ಎರಡು ಗ್ರಂಥಗಳನ್ನು ನಮ್ಮ ಬಾಲಚಂದ್ರ ಶ್ರೀಮಠದ ಹೆಮ್ಮೆಯ ಹಳೆ ವಿದ್ಯಾರ್ಥಿ ವಿದ್ಯಾರ್ಥಿ ಹಳೆಯ ವಿದ್ಯಾರ್ಥಿನಿ ನಿರಂತರವಾಗಿ ಅವನ ಅಧ್ಯಯನದ ಒಂದು ಆಸಕ್ತಿ ಎಲ್ಲರೂ ಮೆಚ್ಚಿಕೊಳ್ಬೇಕಾಗಿರುವಂತಹ, ಹಗಲು ಇರುಳು ಅನ್ನದೇ ಬರೀ ಅಧ್ಯಯನದಲ್ಲೇ ತನ್ನನ್ನು ತಾನು ತೊಡಗಿಸಿಕೊಳ್ಳುವುದರ ಮುಖಾಂತರವಾಗಿ ಈಗಾಗಲೇ ಮೂವತ್ತು ಕೃತಿಗಳನ್ನು ಬರೆದುಕೊಂಡಿದ್ದಾನೆ. ಮೂವತ್ತು ಕೃತಿಗಳನ್ನು ಈಗ ಇವತ್ತು ಎರಡು ಕೃತಿಗಳನ್ನು ಬರ್ಕೊಂಡಿದ್ದಾರೆ. ಈಗಾಗಲೇ ನಮ್ಮ ಪರಮ ಪೂಜ್ಯರು ತಮ್ಮ ಭಾಷಣಗಳಲ್ಲಿ ಅನೇಕ ಸಂದರ್ಭಗಳಲ್ಲಿ ಅವರನ್ನ ಉದ್ಧರಿಸಿ ಹೇಳ್ತಾ ಇದ್ದಂತಹ ಕಥೆಗಳನ್ನ ಸಂಗ್ರಹ ಮೂರನೇ ಭಾಗ ಆಗಿದೆ. ಇವತ್ತು ನಾಲ್ಕನೇ ಭಾಗ. ಸುಮಾರು ಒಂದು ಮೂವತ್ತು ಕಥೆಗಳಿರ್ಬೋದು ಇದರೊಳಗೆ, ಮೂವತ್ತೊಂದು ಕಥೆಗಳಿದೆ ಇದರೊಳಗೆ. ಆ ಕಥಾ ಸಂಗ್ರಹದ ಒಂದು ಪುಸ್ತಕ ಅತ್ಯಂತ ಕಥೆಗಳು ಯಾವುದೇ ಒಂದು ವಿಚಾರವನ್ನ ತಲುಪಿಸಬೇಕಾದ್ರೆ ಒಂದು ಅತ್ಯಂತ ಪ್ರಬಲವಾದ ಒಂದು ಮಾಧ್ಯಮ ಆಗಿರುವಂತಹ ಹಾಗೆ ಅಂತಹ ಕಥೆಗಳ ಸಂಗ್ರಹವನ್ನ ಮಾಡಿರುವಂತಹ ಒಂದು ಗ್ರಂಥವನ್ನ ಬಿಡುಗಡೆ ಮಾಡಿದ್ದಾರೆ. ಅದಕ್ಕೆಲ್ಲ ಅವರ ಸ್ನೇಹಿತರೇ ಒಟ್ಟಾಗಿ ಸೇರಿ ವಿಶೇಷವಾಗಿ ಅವರು ಬಳ್ಳಾರಿಯವರು, ರಾಯಚೂರು ಇರ್ಬೋದು, ಸಿಂಧನೂರು ಮತ್ತೆ ಬೇರೆ ಬೇರೆ ಎಲ್ಲ ಸ್ನೇಹಿತರು ಒಟ್ಟಾಗಿ ಸೇರಿ ಈ ಕೃತಿಯನ್ನ ಅವರೇ ನಿಂತು ಬಿಡುಗಡೆಯನ್ನು ಮಾಡಿದ್ದಾರೆ. ಅದರ ಜೊತೆಗೆ ಇವತ್ತು ಧರ್ಮೋ ರಕ್ಷತಿ ರಕ್ಷಿತಃ ಅನ್ನುವಂಥ ಒಂದು ಭಾರತೀಯನಲ್ಲಿ ಇರಬೇಕಾಗಿರುವ ದೇಶ ಪ್ರೇಮವನ್ನ ಕುರಿತು ಮೂರು ಭಾಗಗಳಲ್ಲಿ ಅದನ್ನ ವಿಂಗಡಿಸಿ ಏನ್ ನಮ್ಮ ದೇಶದಲ್ಲಿ ಏನೆಲ್ಲ ತ್ಯಾಗವನ್ನು ಮಾಡಿದ್ದಾರೆ, ಹೋರಾಟವನ್ನು ಮಾಡಿದ್ದಾರೆ, ದೇಶಕ್ಕಾಗಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ, ಅವನ್ನೆಲ್ಲ ಕುರಿತು ಚಿಂತನೆಗಳನ್ನ ಒಳಗೊಂಡಂತಹ ಒಂದು ಧರ್ಮೋ ರಕ್ಷತಿ ರಕ್ಷಿತಃ ಅನ್ನುವಂತಹ ಒಂದು ಕೃತಿ ಇವತ್ತು ಶ್ರೀಮತಿ ಪಾರ್ವತಮ್ಮ ಮುದ್ದಣ್ಣ ರುದ್ರಪ್ಪನವರು, ನಿವೃತ್ತ ಮುಖ್ಯ ಶಿಕ್ಷಕರು, ಕಾಳಿಗನೂರು, ಅರಳಿಗನೂರು, ಸಿರುಗುಪ್ಪ ಮತ್ತು ಹನುಮನಗೌಡರು ಜಿಲ್ಲಾಧ್ಯಕ್ಷರು ಬಜರಂಗದಳ, ಇವರು ಒಟ್ಟಾಗಿ ಸೇರಿ ಇದನ್ನ ಗ್ರಂಥದಾಸೋಹ ಮಾಡಿದ್ದಾರೆ. ಮೊನ್ನೆಯ ಕೃತಿ ಇವತ್ತು ಬಿಡುಗಡೆಯಾಗಿದೆ. ನಿಜವಾಗ್ಲೂ ಕೂಡ ಆ ಬಾಲಚಂದ್ರ ನಿರಂತರವಾಗಿ ಅಧ್ಯಯನಶೀಲ ಮಕ್ಕಳೇ, ನಿಮಗೆ ಒಂದು ಆದರ್ಶ ಆಗಿರುವಂತಹದ್ದು. ಮಕ್ಕಳು ಯಾವಾಗಲೂ ಕೂಡ ಅಧ್ಯಯನ ಮಾಡಬೇಕು ಅನ್ನೋದಕ್ಕೆ ಅವರೊಬ್ಬ ಉದಾಹರಣೆ ಆಗಿರುವಂತಹದ್ದು. ನಿರಂತರವಾಗಿ ಯಾವುದೇ ಸಮಯ ಸಿಗಲಿ ವ್ಯರ್ಥ ಮಾಡದೆ ತಾನು ಅಧ್ಯಯನದಲ್ಲಿ ತನ್ನನ್ನು ತೊಡಗಿಸಿಕೊಳ್ಳುವಂತಹ ಕೆಲಸವನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾನೆ. ಅವರು ಇನ್ನೂ ಅನೇಕ ಕೃತಿಗಳನ್ನು ಹೊರತರಬೇಕು. ಪೂಜ್ಯರ ಭಾಷಣಗಳ ಸಂಗ್ರಹವನ್ನು ಈಗಾಗಲೇ ಸಂಗ್ರಹ ಮಾಡಿದ್ದಾರೆ.
ಆ, ಅಂತಹ ಅನೇಕ ಒಳ್ಳೊಳ್ಳೆ ಕಾರ್ಯಗಳನ್ನು ಮಾಡಬೇಕು, ಒಳ್ಳೆ ಗ್ರಂಥಗಳನ್ನು ಸಮಾಜಕ್ಕೆ ಕೊಡಬೇಕು ಅನ್ನುವಂಥ ದೃಷ್ಟಿಯನ್ನು ಇಟ್ಕೊಂಡು ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ, ಇವತ್ತು ಬಾಲಚಂದ್ರ ಅವರಿಗೆ ಮತ್ತು ಇದು ಗ್ರಂಥವನ್ನು ಪ್ರಕಟಣೆ ಮಾಡೋದಕ್ಕೆ ಸಹಕರಿಸಿದಂತೆ ಎಲ್ಲರಿಗೂ ಕೂಡ ಅಭಿನಂದಿಸ್ತಾ ಇದ್ದೇನೆ. ಜೊತೆಗೆ ಇವತ್ತು ವಿಶೇಷವಾಗಿ ಅಂಜನಾ ಮತ್ತು ಜಯರಾಮ್ ಅವರು ಅವರ ಕುಟುಂಬದವರೆಲ್ಲರೂ ಕೂಡ ಇಲ್ಲಿ ಬಂದಿದ್ದಾರೆ. ಅವರ ಲಿಂಗೈಕ್ಯರಾಗಿರುವಂಥವರ ಅಣ್ಣಯ್ಯ ಸದಾನಂದ ಅವರ ಪುಣ್ಯ ಸ್ಮರಣೆಯಾರ್ಥವಾಗಿ ನಿನ್ನೆ ದಿವಸವೇ ಅವರು ಮಕ್ಕಳಿಗೆಲ್ಲ ಪ್ರಸಾದವನ್ನು ಮಾಡಿ ಅಂತ ಹೇಳಿ ಅವರು ಕೇಳಿಕೊಂಡಿದ್ರು. ಆದರೆ ನಾನು ಹೇಳಿದೆ, ಕೊನೆಯ ಸೋಮವಾರ ಇರ್ತದೆ, ಕಾರ್ತಿಕ ಮಾಸದ ದೀಪೋತ್ಸವವನ್ನು ನಮ್ಮ ಕೆಲವರು ಭಕ್ತರೆಲ್ಲ ಅವರವರೇ ಅದನ್ನ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗ್ತದೆ ಅನ್ನೋ ಸಂದರ್ಭವನ್ನು ಮಾತಾಡಿದಾಗ, ಅಯ್ಯೋ ಯಾವಾಗಾದ್ರೂ ಮಾಡ್ಬೋದು, ನೀವು ನಾಳಿಕೆ ಮಾಡಿ, ಸೋಮವಾರವೇ ಮಾಡಿ ಅನ್ನುವಂತಹ ಒಂದು ಮಾತನ್ನು ಅವರು ತಿಳಿಸಿದ್ರಿಂದ ಇವತ್ತು ಸಂಜೆ ನಿಮ್ಮೆಲ್ಲರಿಗೂ ಕೂಡ ಅವರ ಅಣ್ಣಯ್ಯ ಸದಾನಂದ ಅವರ ಪುಣ್ಯಸ್ಮರಣೆಯ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೆ ಒಂದು ಪ್ರಸಾದ ವ್ಯವಸ್ಥೆಯನ್ನು ಮಾಡಿರುವಂತಹ ಅಂಜನಾ ಜಯರಾಮ್ ಅವರಿಗೆ ನಾನು ಅಭಿನಂದಿಸ್ತಾ ಇದ್ದೇನೆ. ಅವರನ್ನ ಬಸವಣ್ಣವರ ಒಂದು ವಚನ ಜ್ಞಾಪಕಕ್ಕೆ ಬರ್ತದೆ. ಮಾಡಿದನೆಂಬುದು ಮನದಲ್ಲಿ ಹೊಳೆದರೆ ಬೇಡಿಸಿ ಕಾಳಿಂದು ಶಿವನ ಡಂಗುರ, ಮಾಡಿದನೆಂದಿರ ಲಿಂಗಕ್ಕೆ, ಮಾಡಿದನೆಂದಿರ ಜಂಗಮಕ್ಕೆ, ಮಾಡಿದನೆಂಬುದು ಮನದಲ್ಲಿ ನೆನೆದರೆ ಬೇಡಿದ್ದನೆಯವ ಕೂಡಲ ಸಂಗಮ ದೇವ ಅನ್ನುವ ಹಾಗೆ ಅವರಿಗೆ ನಾನು ಮಾಡದೆ ಮಾಡದೆ ಅನ್ನುವಂಥದ್ದು ಒಂದು ಸ್ವಲ್ಪನೂ ಇಲ್ಲ. ಅಷ್ಟು ವಿನಯ ಸಂಪನ್ನತೆ ಇದೆ, ಸೇವಾ ಭಾವನೆ ಇದೆ. ಇವತ್ತು ನಮ್ಮ ಮಂಜಣ್ಣ ಬರಬೇಕಾಗಿತ್ತು, ಆ ಮಂಡಿ ಮಂಜಣ್ಣ ಅಂತಲೇ ಅವ್ರು ಕರೀತಾರೆ ಮಂಜುನಾಥ್ರವರು, ಅವರ ಸ್ನೇಹಿತರು, ನಿಮ್ಮ ಸಂಬಂಧಿಕರು. ಅವರು ಇವತ್ತು ಬರ್ ಅವರೇ ಕರ್ಕೊಂಬಂದು ಇವತ್ತು ಮಕ್ಕಳಿಗೆಲ್ಲ ಪ್ರಸಾದ ಮಾಡಿಸ್ಬೇಕು ಅನ್ನುವಂತಹ ಒಂದು ಸಲಹೆ, ಒಂದು ಸೂಚನೆಯನ್ನು ಕೊಟ್ಟಂತಹ ಅವರು ಇವತ್ತು ಜಯರಾಮ್ರವರು ಮತ್ತೆ ತಾಯಿ ಅಂಜನಾರವರು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ಅಭಿನಂದಿಸ್ತಾ ಅವರ ಕುಟುಂಬದವರಿಗೆ ಅವರೆಲ್ಲರಿಗೂ ಕೂಡ ಭಗವಂತನ ಆಶೀರ್ವಾದ ಇರಲಿ, ಅವರ ಪೂಜ್ಯ ಗುರುದೇವರ ಆಶೀರ್ವಾದ ಇರಲಿ ಅಂತ ಅವ್ರನ್ನ ಹಾರೈಸ್ತಾ ಇದ್ದೇನೆ. ಈಗ ಅದರ ಜೊತೆಗೆ ಇವತ್ತು ಕಡೆ ಕಾರ್ತಿಕ ಸೋಮವಾರ ಇದೆ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಕಾರ್ತಿಕ ಮಾಸ ಒಂದು ವಿಶೇಷವಾಗಿ ನಮ್ಮ ಭಾರತೀಯ ಸಂಸ್ಕೃತಿ ಪರಂಪರೆಗಳಿಗೆ ಒಂದು ತಿಂಗಳ ಕಾಲ ದೀಪವನ್ನು ಆರಾಧನೆ ಮಾಡುವಂತ, ಅಂದ್ರೆ ಬೆಳಕನ್ನ ಆರಾಧನೆ ಮಾಡುವಂತಹ, ಬೆಳಕನ್ನ ಪೂಜಿಸುವಂತಹ ಒಂದು ಆ, ಪರಂಪರೆ, ಸಂಸ್ಕೃತಿ ನಮ್ಮ ಭಾರತೀಯ ಪರಂಪರೆಯಲ್ಲಿದೆ. ಇವತ್ತು ಕಾರ್ತಿಕ ಮಾಸದ ದೀಪೋತ್ಸವವನ್ನು ನಮ್ಮ ಮಠದ ಸಂಪ್ರದಾಯದಲ್ಲಿ ಇರಲಿಲ್ಲ, ಯಾವತ್ತೂ ಮಾಡ್ತಾ ಇರಲಿಲ್ಲ. ನಮ್ಮ ಪರಮ ಪೂಜ್ಯರಿಗೆ ದೀಪ ಯಾವುದು ಅಂದ್ರೆ ಯಾವುದು? ಆ?
ಮಕ್ಕಳು.
ಯಾವುದು? ನೀವೇ ದೀಪ ಅಂತ, ನೀವೇ ದೀಪ ಅವ್ರಿಗಾಗಿದ್ದೀರಿ.
ನೀವೇ ದೀಪ ಮಕ್ಕಳು.
ಬಂದ ಹಣದಿಗೆ ಎಣ್ಣೆ ಬತ್ತಿಯ ದೀಪ್ತಿ ದಾನವ ಮಾಡಿದೆ, ರಕ್ಷೆಯಾಗಿದೆ ಮುಗಿಲ ನೇರಿದ ತೋರಯ್ಯ ಯಾರಿಗೆ ಅಂತ ಯಾರು ಹೇಳಿದ್ರು ನಿಮ್ಮಂತ ಬಂದ ಮಕ್ಕಳಿಗೆ ಅಂತ ಹೇಳಿ ನಿಮ್ಮನ್ನ ದೀಪವನ್ನಾಗಿ ಬೆಳಗಿಸುವಂತ ಕೆಲಸವನ್ನ ಪೂಜ್ಯರು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ ಅನ್ನೋದನ್ನ ಗಮನಿಸಬೇಕಾಗಿರುವಂತಹದ್ದು. ಹಾಗೆಯೇ ಇವತ್ತು ಅವರೆಲ್ಲ ಭಕ್ತರು, ಆ, ಕಳೆದ ವರ್ಷವೇ ಅವರು ಒಂದು ಸರಳವಾಗಿ ಮಾಡಿದ್ರವರೆಲ್ಲ, ಅಂದ್ರೆ ಇಲ್ಲ ಅನ್ನಕ್ಕೆ ಸಾಧ್ಯ ಆಗಲಿಲ್ಲ, ಅವರ ಭಕ್ತಿಗೆ ನಾವು ಪ್ರತಿಯಾಗಿ ಹೇಳೋದಕ್ಕೆ ಸಾಧ್ಯ ಆಗಲಿಲ್ಲ. ಅದರಿಂದ ಅವರೇ ನಾವು ನಿಂತು ಮಾಡ್ತೇವೆ ಅಂತ ಹೇಳಿ ಒಂದು ಸಮಿತಿಯನ್ನ, ಒಂದು ನೇಮ ಸಂಘವನ್ನು ಮಾಡಿಕೊಂಡು ಅವರೆಲ್ಲರೂ ಇವತ್ತು ಒಂದು ದೀಪಾರಾಧನೆಯ ಕಾರ್ತಿಕ ಮಾಸದ ದೀಪೋತ್ಸವವನ್ನ ಶ್ರೀಮಠದಲ್ಲಿ ಆಚರಿಸ್ತಾ ಇದ್ದಾರೆ. ನೀವೆಲ್ಲ ಅದರಲ್ಲಿ ಭಾಗವಹಿಸಿ ಪ್ರಸಾದ ಮಾಡಿ ನಿಮ್ಮ ಪಾಡಿಗೆ ನೀವು ಹೋಗಿ ಬಂದು ಅದರಲ್ಲಿ ಭಾಗವಹಿಸುವಂತ ಕೆಲಸವನ್ನು ಮಾಡಿ. ಆ ದೀಪ ಯಾವತ್ತೂ ಕೂಡ ಜ್ಞಾನದ ಸಂಕೇತ, ಬೆಳಕಿನ ಬೆಳಕು ಅಂದ್ರೆ ದೇವರ ಸಂಕೇತ. ದೇವರು ಅಂದ್ರೆ ಎಲ್ಲದಕ್ಕೂ ಮೂಲ ಆಗಿರುವಂತಹದ್ದನ್ನು ದೇವರು ಅಂತ ಕರೀತಾರೆ. ನಾವು ಸೂರ್ಯ ಚಂದ್ರ ಬೆಳಕು ಕೊಡ್ತವೆ ಅಂತಾರೆ, ಆದರೆ ಸೂರ್ಯ ಚಂದ್ರನಿಗೂ ಕೂಡ ಬೆಳಕು ಕೊಡೋನು ಯಾರು? ದೇವರು ಅಂತ ಹೇಳಿ ಭಾವಿಸ್ಕೊಂಡು ಬಂದಿರುವಂತಹವರು ಬಸವಣ್ಣವರು. ಬೆಳಗಿನೊಳಗಣ ಬೆಳಗು ಮಹಾ ಬೆಳಗು ಶಿವ ಶಿವ ಪರಮಾಶಿವೇ ತಾನಾಗಿ ಶತಪತ್ರ ಕಮಲ ಕರ್ಣಿಕಾ ಮಧ್ಯದಲ್ಲಿ ಸದಸಿದ್ಧನಾಗಿರ್ಪ ನಮ್ಮ ಕೂಡಲ ಸಂಗಮ ದೇವ ಅಂತೇಳಿ ನಮ್ಮ ವಚನದಲ್ಲಿ ಎಲ್ಲದಕ್ಕೂ ಮೂಲ ಕಾರಣ ಆಗಿರುವಂತಹ ಭಗವಂತ. ನಾವೇನೆಲ್ಲ ಬೆಳಕು ಬೆಳಗ್ತಾ ಇದ್ದೀವೋ ಬೆಳಗಿಗೆ ಮೂಲ ಕಾರಣ ಆಗಿರುವಂತಹವನು ಅಂತೇಳಿ ಅಂತಹ ಒಂದು ಬೆಳಕಿನ ಹಬ್ಬ ಇವತ್ತು ಕಾರ್ತಿಕ ಸೋಮವಾರ. ಅಂದ್ರೆ ಸೋಮವಾರ ಬಹಳ ವಿಶೇಷವಾಗಿ ಕಾರ್ತಿಕ ಮಾಸದಲ್ಲಿ ಎಲ್ಲ ಕಡೆ ಹಂಚ್ಕೊಂಡು ಬರ್ತಾರೆ. ಒಂದು ಕಡೆ ಕೆಲವರು ಕಾರ್ತಿಕ ಶನಿವಾರ ಮಾಡ್ತಾರೆ, ಕೆಲವರು ಕಾರ್ತಿಕ ಸೋಮವಾರ ಮಾಡ್ತಾರೆ. ಏನೇ ಆಗಲಿ ಅವರ ಭಕ್ತಿ ಮುಖ್ಯ, ಅದರೊಳಗೆ ನಂಬಿಕೆ ಮುಖ್ಯ, ಒಂದು ಶ್ರದ್ಧೆ ಮುಖ್ಯ ಆಗಿರುವಂತಹದ್ದು. ಆ ಕಾರಣದಿಂದಾಗಿ ಇವತ್ತು ಅವರೆಲ್ಲ ಮಠದ ಅಭಿಮಾನಿಗಳು, ಭಕ್ತರು ಒಟ್ಟಾಗಿ ಸೇರಿ ತಾವೇ ಸ್ವತಃ ಅವ್ರು ಮಾಡ್ತೀವಿ ಅಂತೇಳಿ ಆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆ ದೀಪಸ್ತಂಭ ಇರ್ಬೋದು, ಎಲ್ಲ ಅವರೇ ಮಾಡಿರುವಂತಹದ್ದು, ನಮ್ದೇನಿಲ್ಲ, ಅದರಲ್ಲಿ ಪಾತ್ರವೇ ಇಲ್ಲ ನಮ್ದು. ನಾವು ಸುಮ್ಮನೆ ನೋಡ್ತಾ ಇರೋರಷ್ಟೇ, ಆಯ್ತು ಅಂತ ಹೇಳೋದಷ್ಟೇ ಹೊರತು ಇನ್ನೇನಿಲ್ಲ. ಅವರೇ ಭಕ್ತರ ಸಂಗ್ರಹ ಮಾಡಿ ಎಲ್ಲ ಹೋಗಿ ಏನೇನು ನಿಂತ್ಕೊಂಡು ಏನ್ ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಅದನ್ನು ಕೂಡ ಈ ದೀಪ ಹಾಕಿಸಿರೋದು ಅವರೇ, ಏನೇನೋ ಮಾಡ್ಕೊಂಡವ್ರು ಅವರೇನೆಲ್ಲಾನು ಕೂಡ. ಒಟ್ಟಿನಲ್ಲಿ ಅವರಿಗೆ ನಾವು ಪ್ರತಿಯಾಗಿ ಹೇಳಕ್ ಸಾಧ್ಯ ಇಲ್ಲ. ಅವ್ರ ಪ್ರೀತಿ, ಅವರ ಭಕ್ತಿ, ಅವರೇನೋ ಮಾಡ್ಬೇಕು ಮಾಡ್ಬೇಕು ಅನ್ನೋ ಉತ್ಸಾಹ ಅವರಲ್ಲಿರುವಂತಹದ್ದು. ಆ ಉತ್ಸಾಹಕ್ಕೆ ನಾವು ಯಾವತ್ತೂ ಕೂಡ ಭಂಗ ತರಬಾರ್ದು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಅವ್ರಿಗೂ ಕೂಡ ಅನುಮತಿಯನ್ನು ಕೊಟ್ಟಿದ್ವಿ. ಅವರು ಈ ವರ್ಷ, ಕಳೆದ ವರ್ಷ ಬೆಟ್ಟದ ಮೇಲೆ ಮಾಡಿದ್ರು, ಇಲ್ಲ ಈ ವರ್ಷ ಕೆಳಗೆ ಮಾಡೋಣ, ವಿಶಾಲವಾಗಿ ಜಾಗ ಇರ್ತದೆ ಅಂತೇಳಿ ಪೂಜ್ಯರ ಗದ್ದಿಗೆಯ ಮುಂಭಾಗದಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಆ ಎಲ್ಲ ಪದಾಧಿಕಾರಿಗಳಿಗೆ, ಹಿರಿಯರಿಗೆ, ಅವರಿಗೆ ಕೈ ಜೋಡಿಸಿದ ಎಲ್ಲರಿಗೂ ಕೂಡ ಅಭಿನಂದಿಸ್ತಾ ಅವರ ಭಕ್ತಿ ಇದೇ ರೀತಿ ಮುಂದುವರಿಲಿ, ಚೆನ್ನಾಗಿ ಮಾಡಲಿ ಅಂತ ಹಾರೈಸಿ ನಿಮ್ಮೆಲ್ಲರಿಗೂ ಕೂಡ ಮಾತನ್ನು ಮುಗಿಸ್ತೇನೆ.
ಇಂದಿನ.